PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ತುಮಕೂರು ಜಿಲ್ಲೆ ಏನು ಒಂದು ಹೇಮಾವತಿ ನಾಲಾ ವಿಚಾರವಾಗಿ ಇವತ್ತು ಏನು ರಾಜ್ಯದಲ್ಲಿ ಸುದ್ದಿ ಆಗ್ತಾ ಇದೆಯೋ, ಇದು ಪ್ರಸ್ತುತ ಇದು ಯಾವುದು ಇಲ್ಲಿ ಯಾರು ಯಾರಿಗೋಸ್ಕರ ಹೋರಾಟ ಮಾಡ್ತಾರೆ ಅಂತಕ್ಕಂಥದ್ದು ಇವತ್ತುವರೆಗೂ ರೈತರಿಗೆ ಕನ್ಫ್ಯೂಸ್ ಆಗಿರ್ತಕ್ಕಂಥ ವಿಚಾರ. ಹೇಳಿ ಕೇಳಿ ಇವತ್ತು ಹೇಮಾವತಿ ವಿಚಾರವಾಗಿ ಹೋರಾಟ ಮಾಡಿದಂಥವ್ರು ದಿವಂಗತ ಮಾಜಿ ಸಚಿವರಾದಂಥ ವೈ ಕೆ ರಾಮಯ್ಯನವರು ಈ ತಾಲೂಕಿಗೆ ಬಹಳ ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಹೋರಾಟ ಮಾಡಿ ಮುಖಾಂತರ ಎಲ್ಲ ತಾಲೂಕಿಗೂ ಸುಧಾ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ರಾಮಯ್ಯನವರು ಮಾಡ್ತಾ ಬಂದಿದ್ದಾರೆ. ಇವತ್ತುವರೆಗೂ ಸುಧಾ ಸರ್ಕಾರದಲ್ಲಿ ಪ್ರಸ್ತಾವನೆ ಇರ್ತಕ್ಕಂಥದ್ದು ಕುಣಿಗಲ್ಗೆ three point three T M C ನೀರನ್ನ ಕುಣಿಗಲ್ಗೆ ಕೊಡಬೇಕು ಅಂತ ಹೇಳಿ ಪ್ರಸ್ತಾವನೆ ಐತೆ. ಅದೇ ಥರ ಇವತ್ತು ನಮ್ಮ ತಾಲೂಕಿನ ಜನಪ್ರತಿನಿಧಿಗಳು ಸುಧಾ ಅವತ್ತಿನಿಂದ ಹೋರಾಟ ಮಾಡ್ಕೊಬಂದು ಆ ನೀರನ್ನ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದ್ರ ಮುಖಾಂತರ. ಜೊತೆಗೆ ಇವತ್ತು ಏನಾಗಿದೆ, ಈ ತುಮಕೂರು ಜಿಲ್ಲೆಯ ಎಲ್ಲ ಅಲ್ಲಿ ಸ ಶಾಸಕರಿರ್ಬೋದು, ಸಚಿವರುಗಳಿರ್ಬೋದು, ನಾವು ಕುಣಿಗಲ್ಗೆ ನೀರನ್ನ ಕೊಡಲಿಕ್ಕೆ ನಮ್ದು ಯಾವುದೇ ಅಭ್ಯಂತರ ಇರುವುದಿಲ್ಲ, ಆದರೆ ಬೇರೆ ಜಿಲ್ಲೆಗೆ ಕೊಡಲಿಕ್ಕೆ ನಮ್ಮ ಅಭ್ಯಂತರ ಇದೆ ಅಂತ ಹೇಳಿ ಏನು ಇವತ್ತು ಲಿಂಕ್ ಕೆನಾಲ್ನ ವಿರೋಧ ಮಾಡಿ ಇವತ್ತೇನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೋ ಅದು ಅವರು ನಾವು ಇದನ್ನು ಸಹ ಒಪ್ಪೋದಿಲ್ಲ. ಇದು ಸಮಂಜಸವೂ ಅಲ್ಲ ಇದು. ಯಾಕೆ ಅಂತಂದರೆ ನಮಗೂ ಸುಧಾ ಬೇರೆ ಜಿಲ್ಲೆಯಿಂದ ನೀರು ಬಂದಿದೆ, ಅವರು ಆ ಭಾಗದ ಜನಗಳು ಗಲಾಟೆ ಮಾಡಿದ್ರೆ ನಮಗೂ ಸುಧಾ ನೀರು ಬರ್ತಾ ಇರಲಿಲ್ಲ. ಬಟ್ ನಾವು ಕೇಳ್ತಾ ಇರ್ತಕ್ಕಂಥ ವಿಚಾರ ಏನು ಹೇಳೋದ್ರಲ್ಲಿ, ಮಾಗಡಿಗೆ ರಾಮನಗರಕ್ಕೆ ನೀರು ತಗೊಂಡೋಗೋ ವಿಚಾರದಲ್ಲಿ ನಾವು ತಗಾದೆ ಅಂತ ಹೇಳಿ ನಮ್ಮ ತಾಲೂಕಿನ ಅಲ್ಲ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಹೋರಾಟ ಮಾಡ್ತಕ್ಕಂಥದ್ದನ್ನು ನಾವು ಖಂಡಿಸುತ್ತಾ, ಜೊತೆಗೆ ಇವತ್ತು ಏನು ಮಾಗಡಿಗೆ ನೀರನ್ನು ಕೊಡಲಿಕ್ಕೆ ಇವತ್ತೇನು ಅರವತ್ತಾರು ಕೆರೆಗಳಿಗೆ ನೀರನ್ನು ಕೊಡಲಿಕ್ಕೆ ಸರ್ಕಾರ ಪ್ರಸ್ತಾವನೆಯನ್ನು ಮಂಡಿಸಿದೆಯೋ ಇದನ್ನು ನಾವು ಖಂಡಿಸ್ತೇವೆ. ಯಾಕೆ ಅಂತಂದರೆ ಇವತ್ತು ಕುಣಿಗಲ್ ತಾಲೂಕಲ್ಲಿ ಇನ್ನೂ ನಾಲ್ಕು ಹೋಬಳಿಗಳಲ್ಲಿ ಯಾವುದೇ ಇನ್ನೂ ಕೆರೆಗೆ ಕಟ್ಟೆಗೆ ನೀರನ್ನ ಕೊಡ್ತಕ್ಕಂಥ ನಾಲಾ ವ್ಯವಸ್ಥೆ ಎಲ್ಲೂ ಸುಗಮವಾಗಿ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಲ್ಲ. ಜೊತೆಗೆ ಇವತ್ತುವರೆಗೂ ನಾಲೆ ಕಾಮಗಾರಿಗಳನ್ನ ಆರಂಭ ಮಾಡಿ ಮೂರು ಕಿಲೋಮೀಟರ್ ಬಿಟ್ಟು ಮೂರು ಕಿಲೋಮೀಟರ್ ಬಿಟ್ಟು ಏನು ನಾಲೆಗಳನ್ನ ನಿರ್ಮಿಸಿದಾರೋ ಆ ನಾಲೆಗಳಿಗೆ ಇವತ್ತುವರೆಗೂ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರನೂ ಮಾಡಿಲ್ಲ, ಈ ಕ್ಷೇತ್ರದ ಶಾಸಕರು ಸಹ ಮಾಡಿಲ್ಲ. ಮೊದಲು ಚಾನಲ್ ಆಗಿರ್ತಕ್ಕಂಥ ರೈತರು ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರುಗಳಿಗೆ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಶಾಸಕರು ಮಾಡಬೇಕಾಯಿತು. ಅದನ್ನು ಮರೆತು ಇವರು ಎಲ್ಲೋ ಒಂದು ಕಡೆ ಒಂದು ಜಂಜಾಟವನ್ನ ಒಂದು ರೈತರುಗಳಿಗೆ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ಈ ತಾಲೂಕಿನಲ್ಲಿ ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರ ಇವತ್ತುವರೆಗೂ ನಾವು ಎಲ್ಲವನ್ನೂ ಗಮನಿಸಿದ್ದೇವೆ. ಇವತ್ತುವರೆಗೂ ಯಾವುದೇ ಒಬ್ಬ ಜನಪ್ರತಿನಿಧಿ ನಾಲೆಯನ್ನು ತಗೊಂಡಿರ್ತಕ್ಕಂಥ ರೈತರುಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ, ಮಾಡ್ತೀವಿ ಅಂತಕ್ಕಂಥದ್ದನ್ನ ಎಲ್ಲೂ ದೊರೆಯುತ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಒಂದು ಸಾವಿರ ಕೋಟಿ ದುಡ್ಡನ್ನು ತಂದಿದ್ದೀವಿ, ಅದನ್ನ ಎಲ್ಲಿ ನಾವು ವಿಫಲರಾಗ್ತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಏನು ಇವತ್ತು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ರು, ಇದು ಎಲ್ಲ ಒಂದು ಕಡೆ ಹೋರಾಟದ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಅವರವರ ಏನು ಒಂದು ರಾಜಕೀಯ ಇಚ್ಛಾಶಕ್ತಿಗಳ ಅಭಿವೃದ್ಧಿ ಪಡಿಸ್ಕೊಳ್ಳೋಕ್ಕೋಸ್ಕರ.
ಗೋಸ್ಕರ ಇದೊಂದು ಹೋರಾಟದೇ ಹೊರತು ಇವರು ಯಾರಿಗೂ ಅಂತ ಇಚ್ಛಾಶಕ್ತಿ ಇದ್ರೆ ಇವತ್ತೇನು ನಾಲೆಗಳನ್ನ ಕೊಟ್ಟು ಇವತ್ತು ಭೂಮಿಯನ್ನು ಕಟ್ಕೊಂತಕ್ಕ ರೈತರಿಗೆ ಪರಿಹಾರವನ್ನು ಕೊಡಿಸ್ಬೇಕಾಯಿತು. ಆ ವಿಚಾರ ಯಾರು ಇವತ್ತುವರೆಗೂ ಧ್ವನಿ ಎತ್ತ ಇರ್ತಕ್ಕಂಥದ್ದು, ರೈತರ ಬಗ್ಗೆ ಇಟ್ಟಿರ್ತಕ್ಕಂಥ ಕಾಳಜಿ ಎಷ್ಟು ಮಟ್ಟಿಗೆ ಇದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕಾಗ್ತದೆ. ಆದ್ರಿಂದ ನಾವು ಈ ಕುಣಿಗಲ್ ಕ್ಷೇತ್ರದ ಶಾಸಕರಿಗೆ ಈ ಮತ್ತೆ ಈ ಜಿಲ್ಲೆಯ ಸಚಿವರುಗಳಿಗೆ ಸಹ ನಾವು ಗಮನಕ್ಕೆ ತರ್ತಕ್ಕಂಥ ವಿಚಾರಪ್ಪ ಏನಪ್ಪಾ ಅಂತಂದ್ರೆ, ಕುಣಿಗಲ್ ತಾಲೂಕಿಗೆ ಪ್ರಥಮವಾಗಿ ಆದ್ಯತೆಯನ್ನು ಕೊಡಬೇಕು. ಇನ್ನು ಹೆಚ್ಚುವರಿ ನೀರನ್ನ ನಮ್ಮ ಕುಣಿಗಲ್ ತಾಲೂಕಿಗೆ ಕೊಡಿ ನೀವು. ನಾವು ಮಾಗಡಿ ರೈತರಿಗೆ ಆಗಲಿ ರಾಮನಗರ ರೈತರಿಗೆ ಕೊಡಬೇಡಿ ಅಂತ ನಾವೆಲ್ಲೂ ಹೇಳ್ತಾ ಇಲ್ಲ. ಅವ್ರಿಗೂ ಸಹ ಅವ್ರು ಇರತಕ್ಕಂಥವ್ರು ರೈತರೇ. ಆದರೆ ಕುಣಿಗಲ್ ತಾಲೂಕಿನ ಕೆರೆಕಟ್ಟೆಗಳನ್ನ ಸಂಪೂರ್ಣ ತುಂಬಿಸಿ ನಂತರ ನೀವು ನೀವು ಮುಂದಿನ ತಗೊಂಡೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇಲ್ಲದೆ ಹೋದ್ರೆ ನಾವಂತೂ ನಿಮ್ಮನ್ನ ಈ ತಾಲೂಕಿನ ರೈತರೊಂದಿಗೆ ಒಂದು ಡ್ರಾಪ್ ನೀರನ್ನು ಬಿಡಲಿಕ್ಕೆ ನಾವು ಬಿಡೋದಿಲ್ಲ. ನಾವು ಹೋಗಿ ಆ ನಾಲೆಗೆ ಮಲಿಕತ್ತೀವಿ. ಇವ್ರೇನಾದ್ರು ನೀರು ತಗೊಂಡೋಗ್ತೀವಿ ಕುಣಿಗಲ್ ತಾಲೂಕಿಗೆ ಅನ್ಯಾಯ ಮಾಡಿ ಅಂತ ಅಂದ್ರೆ ನಾವು ಅಲ್ಲಿ ಹೋಗಿ ನಾವೆಲ್ಲ ರೈತರೆಲ್ಲ ಹೋಗಿ ಆ ನಾಲೆಗೆ ಮಲಿಕತ್ತೀವಿ. ಅದ್ರ ಮೇಲೆ ಅವ್ರು ತಗೊಂಡೋಗ್ತೀವಿ ಅಂದ್ರೆ ತಗೊಂಡೋಗ್ಲಿ ಅವರು. ಇಷ್ಟನ್ನ ಸ್ಪಷ್ಟ ಪ್ರಶ್ನ. ಇದಕ್ಕೆ ಏನು ಇಲ್ಲಿವರೆಗೂ ಶಾಸಕರು ನಾವು ಕುಣಿಗಲ್ ಮಾತ್ರ ನೀರು, ಕುಣಿಗಲ್ ಮಾತ್ರ ನೀರು ಅಂತ ಏನು ಹೇಳ್ತಾ ಇದ್ದಾರೋ, ಈ ಅರವತ್ತಾರು ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಈ ನೀರು ಯಾವುದು ಅಂತಕ್ಕಂಥದ್ದನ್ನ ಶಾಸಕರು ಸ್ಪಷ್ಟನೆಯನ್ನು ಕೊಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಮ್ಮ ಎಲ್ಲ ಮಾಧ್ಯಮದವ್ರಿಗೆ ಮತ್ತು ನನ್ನ ಕುಣಿಗಲ್ ತಾಲೂಕಿನ ರೈತ ಬಾಂಧವರಲ್ಲಿ ನನ್ನ ಮನವಿಯನ್ನು.
ಒತ್ತಾಯವನ್ನು ಮಾಡ್ತೀನಿ, ರಾಜಕಾರಣಿಗಳನ್ನು ಹೊರತುಪಡಿಸಿ ರೈತರು, ರೈತಪರ ಮುಖಂಡರು, ಮಠಾಧೀಶರು, ನೀರಾವರಿ ತಜ್ಞರು ಚರ್ಚೆ ಮಾಡಬೇಕು. ಯಾವ ತಾಲೂಕಿಗೆ ನೀರಿನ ಅವಶ್ಯಕತೆ ಇದೆ, ರೈತರ ಸಮಸ್ಯೆಗಳೇನೇನಿದೆ ಅಂತೇಳಿ. ಆವಾಗ ಮಳೆ ಬಂದ ಸಂದರ್ಭದಲ್ಲಿ ಎಲ್ಲ ಕೆರೆಗೂ ನೀರು ತುಂಬಿಸುವಂಥದ್ದನ್ನು ಮಾಡ್ಬೋದು. ಈ ಸಮಸ್ಯೆಗಳು ತಪ್ತವೆ. ಇವತ್ತು ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗಿದ್ದಾರೆ. ನಮ್ಮ ಕುಣಿಗಲ್ಲಿಗೆ ಸಮಸ್ಯೆ ಇದ್ದರೆ ವಿಧಾನಸಭೆಯಲ್ಲಿ ಕೂತು ಕುಣಿಗಲ್ ಶಾಸಕರು ನಮ್ಮ ತಾಲೂಕಿಗೆ ಅನ್ಯಾಯ ಇದೆ ಅಂತ ಅಲ್ಲಿ ಚರ್ಚೆ ಮಾಡಬೇಕು. ಆ ಮುಖಾಂತರ ನಮಗೆ ನ್ಯಾಯವನ್ನು ಒದಗಿಸಬೇಕು. ತುಮಕೂರು ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಅಲ್ಲೂ ಕೂಡ ಜನಪ್ರತಿನಿಧಿಗಳಿದ್ದಾರೆ. ವಿಧಾನಸಭೆಯಲ್ಲಿ ಕೂತು ಚರ್ಚೆ ಮಾಡಿ ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಅವರೆಲ್ಲರೂ ರಾಜಕಾರಣವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾರೆ. ಲೋಕಸಭೆ ಚುನಾವಣೆಗೆ ಮೊದಲು ಮಾಡಿದ್ರು, ಲೋಕಸಭೆ ಚುನಾವಣೆ ಆದಮೇಲೂ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆರುನೂರು ಕೋಟಿ ಬಿಡುಗಡೆ ಮಾಡಿದ್ರು. ಅವತ್ತು ಯಾರೂ ವಿರೋಧ ಮಾಡಲಿಲ್ಲ. ನಂತರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾಗ ವಜಾ ಮಾಡಿದ್ರು. ತದನಂತರದಲ್ಲಿ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಅವತ್ತೇ ವಿಧಾನಸಭೆಯಲ್ಲಿ ಈ ಪಕ್ಷಗಳು ಚರ್ಚೆಯನ್ನು ಮಾಡಿ ಸಾಧಕ ಬಾಧಕಗಳನ್ನು ಚರ್ಚೆಯನ್ನು ಮಾಡಿ ಅವತ್ತೇ ಇದನ್ನು ರದ್ದುಪಡಿಸ್ಬೋದಿತ್ತು. ಕಾಮಗಾರಿ ಪ್ರಾರಂಭವಾಗಿ ಮೊದಲನೇ ಕಂತಲ್ಲಿ ನಾನ್ನೂರು ಕೋಟಿ ಹಣ ಬಿಡುಗಡೆಯಾಗಿ ಅದು ಯಾರ್ಯಾರು ಏನೇನು ತಗೋಬೇಕು ತಗೊಂಡು ಅರ್ಧ ಪೈಪನ್ನು ತಂದು ಹಾಕಿ ಕೆಲಸ ಮಾಡ್ತಾಯಿದ್ದು. ಈಗ ನಾವು ಕೆಲಸ ನಿಲ್ಲಿಸ್ತೀವಿ ಅಂತಂದರೆ ನಷ್ಟ ಆಗೋದು ಸಾರ್ವಜನಿಕರಿಗೆ ಹೊರತು ರಾಜಕಾರಣಿಗಳಿಗಲ್ಲ. ಆದ್ದರಿಂದ ನಾನು ಇವತ್ತು ರೈತರಲ್ಲಿ, ರೈತ ಮುಖಂಡರಲ್ಲಿ ಮತ್ತು ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ಮಠಾಧೀಶರು ರಾಜಕಾರಣವನ್ನು ಬದಿಗೊತ್ತು ಯಾರು ಏನಾರು ಸಪೋರ್ಟ್ ಮಾಡ್ಕೊಳ್ಳಿ ಇಂಟರ್ನಲಲ್ಲಿ, ಇವತ್ತು ರೈತ ಪರವಾಗಿ ಮಠಾಧೀಶರು ನಿಲ್ಲಬೇಕು, ನೀರಾವರಿ ತಜ್ಞರು ನಿಲ್ಲಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ.
ಸಂಘದ ಪರವಾಗಿ ಕರಿಗೌಡರಾಗಲಿ ಮತ್ತು ಜಯರಾಮಯ್ಯವರಾಗಲಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಅನುಮೋದಿಸ್ತಾ ನಾನೊಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇವರು ಏನಿಲ್ಲಿ ಜನಸಂಬ ಹೇಮಾವತಿ ನಾಲಾ ವಲಯದ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ಬರುವ ತಾಲೂಕುಗಳಿಗೆ ವಿವಿಧ ಉಪಯೋಗಗಳಿಗಾಗಿ ನೀರಿನ ಹಂಚಿಕೆ ಕುರಿತು ಅಂತ ಹೇಳಿ ಏನು ಇಲ್ಲಿ ನಮ್ಮ ಕುಣಿಗಲ್ ಕೆರೆಗೆ ನೀರು ತೊಗೊಂಬರ್ತಿದ್ದೀವಿ ನಾವು ಲಿಂಕ್ ಕೆನಾಲ್ ಮೂಲಕ ಅಂತ ಹೇಳ್ತಾರೆ. ಹದಿನೇಳು ಕೆರೆಗಳಿಗೆ ನಮ್ಮ ಕುಣಿಗಲ್ ತಾಲೂಕಿನ ಹದಿನೇಳು ಕೆರೆಗಳಿಗೆ ಮೂರು ಪಾಯಿಂಟ್ ನಾಲ್ಕು ಟಿ ಎಮ್ ಸಿ ನೀರನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಯಾವ ಹದಿನೇಳು ಕೆರೆಗಳು ಅನ್ನೋದು ಇದುವರೆಗೂ ಕೂಡ ಒಬ್ಬ ನಮ್ಮ ಕುಣಿಗಲ್ ತಾಲೂಕಿನ ಪ್ರತಿಯೊಬ್ಬ ರೈತ ಇಷ್ಟು ಜನ ಸೇರಿದ್ದೀವಿ ಇಲ್ಲಿ. ಈವನ್ ನಾವು ಒಂದು ಹುದ್ದೆನಲ್ಲೂ ಇದ್ ಇದ್ದುಕೊಂಡು ಕೂಡ ನಮಗೂ ಕೂಡ ಹದಿನೇಳು ಕೆರೆಗಳು ಯಾವ್ಯಾವುದಕ್ಕೆ ತುಂಬಿಸ್ತಿದ್ದಾರೆ, ಯಾವ್ಯಾವ ಉದ್ದೇಶಕ್ಕೆ ಅನ್ನೋದು ಕೂಡ ಇಲ್ಲಿವರೆಗೂ ಯಾರೇ ಆಗಲಿ ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ, ಅದು ಮಾಹಿತಿ ಸಿಕ್ಕಿಲ್ಲ.
ಮಾಹಿತಿ ಸಿಕ್ಕಿಲ್ಲ.
ಒಂದು ನ್ಯೂಸ್ ಪೇಪರಲ್ಲಾಗಲಿ ಅಥವಾ ಇಲ್ಲೇನು ಟೆಂಡರ್ಗಳು ಕಾಲ್ ಮಾಡಿದ್ರು ಅಥವಾ ನಮ್ಮ ಜಲಸಂಪನ್ಮೂಲ ಸಚಿವರುಗಳು ಯಾವ ರೀತಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ ಅದ್ರ ಬಗ್ಗೆ ಕೂಡ ನಮ್ಮ ಕುಣಿಗಲ್ ತಾಲೂಕಿನ ಯಾವುದೇ ರೈತನಿಗೂ ಕೂಡ ಇದುವರೆಗೂ ಎಜುಕೇಟ್ ಮಾಡಿಲ್ಲ. ಸೊ ಮೋರ್ ಓವರು ಇದರಲ್ಲಿ ಮೂರು ಟಿ ಎಮ್ ಸಿ ಮೂರು ಪಾಯಿಂಟ್ ನಾಲ್ಕು ಟಿ ಎಮ್ ಸಿ ನೀರುಗಳನ್ನ ನಾವು ಕುಣಿಗಲಿಗೆ ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಹಂತದಲ್ಲಿ ಬಿಟ್ ಬಿಡ್ತಿದ್ದಾರೆ ಅದ್ರ ಬಗ್ಗೆ ಕೂಡ ಯಾವುದೇ ತಂತ್ರ ತಂತ್ರಗಳ ಮೂಲಕ ಕೂಡ ಕೂಡ ವಿಚಾರಗಳನ್ನ ತಿಳಿಸಿಲ್ಲ. ಇಲ್ಲೇನು ಕುಣಿಗಲ್ ಚಿಕ್ಕೆರೆ ಇದೆ ತಾವೆಲ್ಲ ನೋಡ್ತಿದ್ದೀರ, ಕೊಳ್ತು ನಾರ್ತಿದೆ. ಅದೆಲ್ಲ ಒಣಗಿದಾಗ ಅಟ್ಲೀಸ್ಟು ಅಲ್ಲಿದ್ದಿದ್ದು ಬೋರ್ಡ್ಗಳನ್ನ ಅಂದರೆ ಅಲ್ಲಿ ಏನು ವೇಸ್ಟೇಜು ಮಣ್ಣುಗಳೆಲ್ಲ ಇತ್ತು ಅದನ್ನೆಲ್ಲ ತೆಗೆದು ಇವತ್ತು ಸಂರಕ್ಷಣೆ ಮಾಡಿದರೆ ಈಗೇನು ನೀರು ಬಿಡ್ತೀವಿ ಟಿ ಎಮ್ ಸಿ ಅಂದಿದ್ರು ಆ ನೀರನ್ನೆಲ್ಲ ಇಲ್ಲಿ ತುಂಬಿಸ್ಕೊಂಡು ನಮ್ಗೆ ಹೆಚ್ಚಾಗಿದ್ದ ನೀರು ಹೊರ್ಗಡೆ ಹೋದಕ್ಕೆ ನಮಗೆ ತೊಂದರೆ ಇಲ್ಲ. ನಮ್ಗೇನು ಊಟ ಬಡಿಸ್ತಾರೆ, ನಾವು ಹೊಟ್ಟೆ ತುಂಬಿದ ತಕ್ಷಣ ನಾವು ಕೈ ಅಡ್ಡ ಹಾಕ್ತೀವಿ ಬೇರೆಯವ್ರಿಗೆ ಬಡಿಸಿ ಅಂತ ಹೇಳಿ. ಸೊ ಇಲ್ಲಿ ನಮಗೆ ಹೊಟ್ಟೆಯಿಂದ ಹಶುವನ್ನ ಇರಿ ಫಸ್ಟು ಅಲ್ಲೆಲ್ಲೋ ಮುಂದೆ ಕೂತಿರೋರ್ಗೆ ಊಟ ಬಡಿಸ್ಬಿಟ್ಟು ನೀವು ಫಸ್ಟ್ ಕೂತಿರೋರಿಗೆ ಬಿಡ್ತೀವಿ ಅಂದಾಗ ನಾವು ಹಿಂಗೆ ಹಸಿವಿನಿಂದ ನರಳುತ್ತಿರೋರು ನೀವು ಬೇರೆಯವ್ರಿಗೆ ಊಟ ಕೊಡಿ ಅಂತ ಬಿಟ್ಕೊಡೋಣ ನಾವು. ಸೊ ಮೊದಲು ಇಲ್ಲಿ ನಮ್ಮ ಶಾಸಕರೇನಿದ್ದಾರೆ ರಾಜಕೀಯನ ಮರಿಬೇಕು. ಮತ್ತು ನಾವು ಪ್ರತಿಯೊಬ್ಬ ಕೂಡ ನಮ್ಮ ಕರಿಗೌಡರು ಹೇಳೋ ಹೇಳೋ ರೀತಿ ಹೇಮಾವತಿ ನಾಲಾ ವಲಯಗಳಿಗೆ ಎಷ್ಟೊಂದು ಆ ಆಸ್ತಿಗಳನ್ನೆಲ್ಲನೂ ಅಕ್ವೈರ್ ಮಾಡಿದ್ದಾರೆ. ನಮ್ಮ ಕುಣಿಗಲ್ ನ್ಯಾಯಾಲಯದಲ್ಲೇ ತುಂಬ ಪೆಂಡಿಂಗ್ ಬಿದ್ದಿದೆ. ಇದುವರೆಗೂ ಕೂಡ ರೈತನಿಗೆ ಪರಿಹಾರದ ಅಮೌಂಟು ಬಡ್ಡಿ ಆಗಲಿ ಅಸಲಾಗಲಿ ಒಬ್ರಿಗೂ ತಲುಪಿಲ್ಲ. ಅದ್ರ ಬಗ್ಗೆ ಕೂಡ ಹಿಂದೆನೂ ಕೂಡ D C court D C office ಮುಂದೆ ಇದೇ ರೈತ ಸಂಘ ಪರ ಸಂಘಟನೆಗಳು ಹೋರಾಟ ಮಾಡಿದ್ರು ಕೂಡ ಶಾಸಕರು ಅದಕ್ಕೆ ಬೆಂಬಲ ಕೊಟ್ಟಿಲ್ಲ ಅನ್ನೋ ವಿಚಾರಗಳು ಕೂಡ ನಮ್ಮ ಮಾಹಿತಿಗಳಿಗೆ ಬಂದಿದೆ. ಹಾಗಾಗಿ ಶಾಸಕರು ಮೊದಲು ಪರಿಹಾರನ ರೈತ ರೈತನ ಕಟ್ಟುವಂಥ ಪ್ರತಿಯೊಂದು ಟ್ಯಾಕ್ಸ್ ಮೂಲಕ ಪ್ರತಿ ಒಬ್ಬ ಪ ಏನು ನಮ್ಮ ನಾಗರಿಕ ಇದ್ದಾನೆ, ನಮ್ಮ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಪ್ರತಿಯೊಬ್ಬರು ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ. ಇದೇನು ಯಾವುದೇ ರಾಜಕಾರಣಿಗಳ ಮನೆಯಿಂದಾಗಲಿ ಅಥವಾ ಸರ್ಕಾರದ್ದು ವಾಲಂಟ್ರಿ ಕೊಡ್ತಿರೋವಂಥ ದುಡ್ಡಿಂದ ಮಾಡಿರುವಂಥ ಯೋಜನೆಗಳಲ್ಲ ಇವು. ನಾವು ದುಡ್ದಿದ್ರಲ್ಲಿ ನಾವೇನು ಕಂದಾಯ ಟ್ಯಾಕ್ಸ್ಗಳು ಕಟ್ತಾ ಇದ್ದೀವಿ, ಅದು ಇನ್ಕಮ್ ಟ್ಯಾಕ್ಸ್ ಆಗ್ಬೋದು ಅಥವಾ ರೈತ ಕಟ್ಟುವಂಥ ಇದಾಗ್ಬೋದು, ಅದರಿಂದ ಕೊಟ್ಟಿರೋವಂಥ ದುಡ್ಡುಗಳಿಂದಲೇ ಇಂಥ ಯೋಜನೆಗಳೆಲ್ಲ ಮಾಡ್ತಿದ್ದಾರೆ. ಹಾಗಾಗಿ ಮೊದಲು ನಮ್ಮ ರೈತರುಗಳು ಏನು ನಮ್ಮ ಕುಣಿಗಲ್ ತಾಲೂಕಿನ ರೈತರುಗಳಿದ್ದಾರೆ, ಅವರಿಗೆ ಲಿಂಕ್ ಕೆನಾಲು ಅಂದರೆ ಪೈಪ್ ಮೂಲಕ ನೀರು ಹರ್ಸ್ಕೊಂಡೋಗಿ ಎಲ್ಲೋ ಕೊಡೋದಲ್ಲ. ಮೊದಲು ನಮ್ಮಲ್ಲಿ ಅಂತರ್ಜಲ ಹೆಚ್ಚಾಗಬೇಕು ಅನ್ನೋದಾದ್ರೆ ಓಪನ್ ಕ್ಯಾನಲ್ಗಳ ಮೂಲಕ ನೀರು ಹರಿಸ್ಬೇಕು. ಮೊದಲು ಆ ರೀತಿಯಾದಂತಹ ಕೆನಾಲ್ಗಳನ್ನ ಮಾಡಿ ನಮ್ಮ ಕುಣಿಗಲ್ ತಾಲೂಕಿನಲ್ಲಿ ಅಂತರ್ಜಲ ಮತ್ತು ಏನು ಕೆರೆಗಳು ಹದಿನೇಳು ಕೆರೆ ಅಂತ ಹೇಳಿದ್ದಾರೆ, ಅವ್ಯಾವ್ಯಾವ ಹದಿನೇಳು ಕೆರೆ ಅಂತ ಅಟ್ಲೀಸ್ಟ್ ನಮ್ಮ ಕುಣಿಗಲ್ ಜನತೆಗೆ ಗೊತ್ತಾಗಬೇಕು. ಅದನ್ನು ಸಾಧ್ಯವಾದಷ್ಟು ಬೇಗ ಶಾಸಕರು ಎಲ್ಲರೂ ಮಾಹಿತಿಗೆ ತರಬೇಕು. ಅಲ್ಲದೆ ತಂತ್ರ ತಂತ್ರಜ್ಞರಿದ್ದಾರೆ, ಲೋಕೋಪಯೋಗಿ ಆಗಲಿ ಅಥವಾ ಜಲ ಸಂಪನ್ಮೂಲ ಇಲಾಖೆಯಿಂದಾಗಲಿ ಅವ್ರನ್ನ ಕರೆಸಿ ನಮ್ಮ ರೈತರುಗಳಿಗೆ ಪ್ರತಿಯೊಂದು ಹಳ್ಳಿಗೆ ಏನು ವಿರೋಧ ಮಾಡ್ತಿದ್ದಾರೆ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ, ಅಲ್ಲಲ್ಲಿ ಅಟ್ಲೀಸ್ಟು ಒಂದೊಂದು ಸಂಜೆ ಟೈಮಲ್ಲಿ ಕೂರಿಸಿ ಅವ್ರಿಗೆ ಎಜುಕೇಟೆಡ್ ಮಾಡಿ ಸಾಧಕ ಬಾಧಕಗಳನ್ನ ತಿಳಿಸ್ಕೊಟ್ರೆ ಯಾರೂ ಕೂಡ ಇಂಥ ಒಳ್ಳೆಯ ಯೋಜನೆಗಳಾಗಿದ್ದಾಗ ಯಾರೂ ಕೂಡ ಅದನ್ನು ಅಪೋಸ್ ಮಾಡೋದಿಲ್ಲ. ಮೊದಲು ಶಾಸಕರು ಶಾಸಕರು ನಮ್ಮ ಕುಣಿಗಲ್ ತಾಲೂಕಿನ ಶಾಸಕರು ಮೊದಲು ಅಂಥ ಕೆಲಸಗಳನ್ನ ಮಾಡಲಿ. ನಾವು ಕೂಡ ಒಳ್ಳೆಯ ವಿಚಾರಗಳಿದೆ ಅದರಿಂದ ಅಂತ ನಮಗೂ ಮನ ಮನನ ಆದಾಗ ನಾವು ಕೂಡ ರೈತ ಸಂಘಗಳ ಮೂಲಕ, ಮುಖಂಡರುಗಳ ಮೂಲಕ, ರೈತರುಗಳ ಒಟ್ಟಿಗೆ ನಾವು ಕೂಡ ಶಾಸಕರಿಗೆ ಈ ಲಿಂಕ್ ಕೆನಾಲ್ನ ಅನುಷ್ಠಾನಗೊಳಿಸೋದ್ರ ಬಗ್ಗೆ ನಾವು ಕೂಡ ಕೈ ಜೋಡಿಸ್ತೀವಿ. ಸೊ.